Pratidina Devara Vakya.
ಜಕರ್ಯ ಎರಡನೇ ಅಧ್ಯಾಯ ಹನ್ನೆರಡನೆಯ ವಾಕ್ಯ, ಯೆಹೋವನು ಮೀಸಲಾದ ದೇಶದಲ್ಲಿ ಯೆಹೂದವನ್ನು ತನ್ನ ಸ್ವಾಸ್ತ್ಯವನ್ನಾಗಿ ಅನುಭವಿಸುವನು, ಯೆರೂಸಲೇಮನ್ನು ಮತ್ತೆ ತನಗಾಗಿ ಆರಿಸಿಕೊಳ್ಳುವನು. ಈ ವಾಕ್ಯದಲ್ಲಿ ದೇವರು ತಾನು ತ್ಯಜಿಸಿದಂಥ ಯೆಹೂದವನ್ನು ಪುನಃ ಸೇರಿಸಿಕೊಳ್ಳುವುದಾಗಿ ವಾಗ್ದಾನ ಮಾಡಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೆಹೂದವು ದೇವರಿಗೆ ವಿರೋಧವಾಗಿ ಪಾಪಗಳನ್ನು ಮಾಡಿ ಇಸ್ರಾಯೇಲರನ್ನ ಆತನು ತಳ್ಳಿ ಬಿಟ್ಟದನ್ನ ಕಣ್ಣಾರೆ ಕಂಡರೂ ಕೂಡ ಪಾಪದಲ್ಲೇ ಮುಂದುವರೆದಂಥ ನಿಮಿತ್ತವಾಗಿ ಕೊನೆಗೆ ದೇವರು ಯೆಹೂದ್ಯರನ್ನು ಕೂಡ ಬಾಬೆಲಿನವರ ಕೈಯಲ್ಲಿ ಒಪ್ಪಿಸಿಬಿಟ್ಟರು. ಅದರ ನಂತರ ಅನೇಕ ಕಷ್ಟಗಳಲ್ಲಿಯೂ ಬಾಧೆಗಳಲ್ಲಿಯೂ ಬಂಧನದಲ್ಲಿಯೂ ಸೆರೆಯ ಅವಸ್ಥೆಯಲ್ಲಿಯೂ ದಾಸತ್ವದಲ್ಲಿ ಅವರು ಕೆಲವೊಂದು ದಿವಸಗಳನ್ನು ಕಳೆದ ನಂತರ ದೇವರಿಗ ಪುನಃ ಅವರಿಗೆ ವಾಗ್ದಾನವಾಗಿ ನುಡಿಯುತ್ತಾ ಇದ್ದಾರೆ, ಯೆಹೋವನು ಮೀಸಲಾದ ದೇಶದಲ್ಲಿ ಯೆಹೂದವನ್ನು ತನ್ನ ಸ್ವಾಸ್ತ್ಯವನ್ನಾಗಿ ಅನುಭವಿಸುವನು, ಯೆರೂಸಲೇಮನ್ನು ಮತ್ತೆ ತನಗಾಗಿ ಆರಿಸಿಕೊಳ್ಳುವನು ಎಂಬುದಾಗಿ. ಅಂದ್ರೆ ಒಂದು ಬಾರಿ ದೇವರು ತ್ಯಜಿಸಿ ಬಿಟ್ಟಿದ್ದಾರೆ, ಪುನಃ ದೇವರು ಅದನ್ನೇ ಆರಿಸಿಕೊಳ್ಳುವಂತೆ ತನ್ನ ಕರುಣೆಯನ್ನ ಪ್ರೀತಿಯನ್ನ ತೋರಿಸುತ್ತಾ ಇದ್ದಾರೆ. ಆದರೆ ನಾವು ಮನುಷ್ಯರಾಗಿ ಆಲೋಚಿಸಿ ನೋಡುವಾಗ, ನಾವು ಯಾವುದೇ ಒಂದು ವಸ್ತುವನ್ನ ಖರೀದಿಸುವುದಕ್ಕೆ ಹೋಗುವಾಗ ಇಲ್ಲ ಆರಿಸಿಕೊಳ್ಳುವುದಕ್ಕೆ ಹೋಗುವಾಗ, ಒಮ್ಮೆ ಅದನ್ನ ನೋಡಿ ಅದು ಸರಿಯಿಲ್ಲ ಎಂಬುದಾಗಿ ನಮಗೆ ತಿಳಿದ ಮೇಲೆ ಅದನ್ನು ನಾವು ತಿರಸ್ಕರಿಸಿ ಬಿಡುತ್ತೇವೆ. ಪುನಃ ಅದನ್ನ ಆಯ್ಕೆ ಮಾಡಿಕೊಳ್ಳುವುದಕ್ಕೆ ಹೋಗುವುದೇ ಇಲ್ಲ. ಕಾರಣ, ನಮಗೆ ಅದನ್ನು ಉನ್ನತವಾಗಿ ಬದಲಾಯಿಸುವುದಕ್ಕಾಗಲಿ ಅದರ ಗುಣಮಟ್ಟವನ್ನು, ಅದರ ಅಳತೆಯನ್ನ, ಪ್ರಮಾಣವನ್ನ ಇದ್ಯಾವುದನ್ನು ಹೆಚ್ಚಿಸುವುದಕ್ಕಾಗಲಿ ಸಾಧ್ಯವಿಲ್ಲ. ಆದರೆ ನಮ್ಮ ದೇವರಾದರೂ ಅಲ್ಪವಾದನ್ನ ಆರಿಸಿಕೊಂಡು ತಿರಸ್ಕರಿಸಲ್ಪಟ್ಟವರನ್ನ ಕೂಡ ತನಗೆಂದು ಮೀಸಲಾಗಿ ತೆಗೆದುಕೊಂಡು ಅವರ ಜೀವಿತವನ್ನ, ಅವರ ಹಂತವನ್ನ, ಅವರ ಎಲ್ಲ ಕಾರ್ಯಗಳನ್ನು ಕೂಡ ಬದಲಾಯಿಸಿ ಉನ್ನತ ಸ್ಥಾನಕ್ಕೆ ಏರಿಸಲು ಶಕ್ತನಾದಂಥ ದೇವರು. ಆದ್ದರಿಂದಲೇ ತಿರಸ್ಕರಿಸಲ್ಪಟ್ಟದ್ದನ್ನು ಕೂಡ ಪುನಃ ಸೇರಿಸಿಕೊಳ್ಳುವುದಕ್ಕೆ ಆತನು ಶಕ್ತನಾಗಿದ್ದಾನೆ, ಮನಸ್ಸುಳ್ಳವನಾಗಿದ್ದಾನೆ. ಒಂದು ವೇಳೆ ನಿಮ್ಮ ಜೀವಿತ ಈ ದಿವಸಗಳಲ್ಲಿ ಈ ರೀತಿಯಾಗಿ ತಿರಸ್ಕರಿಸಲ್ಪಟ್ಟಂತ ಅವಸ್ಥೆಯಲ್ಲಿರುವುದಾದರೆ, ಎಲ್ಲರೂ ಕೂಡ ತಿರಸ್ಕರಿಸಿ ಆಯಿತು, ಎಲ್ಲರೂ ಕೂಡ ಕೈಬಿಟ್ಟಾಯಿತು, ಇನ್ನು ಏನು ಸಾಧ್ಯವಿಲ್ಲ ಎಂಬುದಾಗಿ ಹೇಳಿ ಆಯಿತು, ನನಗೂ ಕೂಡ ಅದೇ ರೀತಿ ಅನಿಸುತ್ತಾ ಇದೆ, ಒಂದು ವೇಳೆ ದೇವರು ಕೂಡ ಬಿಟ್ಟು ಬಿಟ್ಟಿದ್ದಾರೇನೆ ಎಂಬುದಾಗಿ ನೀವು ಆಲೋಚಿಸುತ್ತಾ ಇರುವುದಾದರೆ, ಆತನು ಬಿಟ್ಟು ಬಿಟ್ಟಿದ್ದರೂ ಸರಿ, ಆತನು ತಿರಸ್ಕರಿಸಿದ್ದರೂ ಸರಿ, ಪುನಃ ಸೇರಿಸಿಕೊಳ್ಳುವುದಕ್ಕೆ ಮನಸ್ಸುಳ್ಳವನಾಗಿದ್ದಾನೆ. ಆತನು ಶಾಶ್ವತವಾಗಿ ತಿರಸ್ಕರಿಸಿ ತಳ್ಳಿಬಿಡುವ ದೇವರಲ್ಲ. ಜೀವದಿಂದ ಇರುವಂಥ ನೀವು ಪ್ರತಿಯೊಬ್ಬೊಬ್ಬರೂ ಕೂಡ ಆತನ ಕಡೆಗೆ ತಿರುಗಬೇಕು, ಆತನ ಸ್ವಾಸ್ಥ್ಯದಲ್ಲಿ ಸಂತೋಷ ಪಡಬೇಕು, ಆತನು ಅನುಗ್ರಹಿಸುವಂತ ವಾಗ್ದಾನದ ಸಂಪೂರ್ಣತೆಯನ್ನು ಅನುಭವಿಸಬೇಕೆಂಬುದೇ ಆತನ ಇಷ್ಟವಾಗಿದೆ, ಆತನ ಚಿತ್ತವಾಗಿದೆ. ಅದಕ್ಕಾಗಿ ಆತನು ತನ್ನ ಬಳಿಗೆ ಬರುವಂತ ಎಲ್ಲರನ್ನೂ ಕೂಡ ಸೇರಿಸಿಕೊಳ್ಳುತ್ತಾನೆ. ಅವರನ್ನು ತನ್ನ ರಕ್ತದಿಂದ ತೊಳೆದು ಶುದ್ಧೀಕರಿಸುತ್ತಾನೆ. ವಿಶೇಷವಾದ ರೀತಿಯಲ್ಲಿ ಅವರ ಜೀವಿತದಲ್ಲಿ ತನ್ನ ಉದ್ದೇಶಗಳನ್ನು ನೆರವೇರಿಸುವುದಕ್ಕೆ ಪ್ರಾರಂಭಿಸುತ್ತಾನೆ. ಅದನ್ನು ಪರಿಪೂರ್ಣತೆಗೆ ಕೂಡ ತಂದು ಜೀವಿತವನ್ನು ಸಂತೋಷಪಡಿಸಿ ಮಹಿಮೆಯನ್ನು ಹೊಂದುತ್ತಾನೆ. ಅದಕ್ಕಾಗಿ ಆತನ ಕರಗಳಲ್ಲಿ ಸಮರ್ಪಿಸುವುದಾದರೆ ನಿಶ್ಚಯವಾಗಿ ದಿವಸದಿಂದಲೇ ತಿರಸ್ಕರಿಸಲ್ಪಟ್ಟಂಥ ನಿಮ್ಮ ಜೀವಿತವು ಮಾನಕ್ಕೂ ಗೌರವಕ್ಕೂ ಹೆಚ್ಚಿನ ಪುರಸ್ಕಾರಕ್ಕೂ ಒಳಗಾಗುತ್ತದೆ ಎಂಬುದನ್ನು ತಿಳಿದು ನಿಮ್ಮನ್ನು ಕೀರ್ತಿ ಸ್ತೋತ್ರಗಳಿಗೆ ಗುರಿ ಮಾಡುತ್ತೇನೆಂದು ವಾಗ್ದಾನ ಮಾಡಿದಂಥ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂಥ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಮನುಷ್ಯ ಮಾತ್ರದವರಾದರೂ ಒಮ್ಮೆ ತಿರಸ್ಕರಿಸಿದಂಥ ವಸ್ತುವನ್ನ, ವಿಷಯವನ್ನ ಪುನಃ ಅದನ್ನು ಸ್ವೀಕರಿಸಿಕೊಳ್ಳುವುದಿಲ್ಲ, ಅದನ್ನು ತೆಗೆದುಕೊಳ್ಳುವುದಿಲ್ಲ. ಆದರೆ ನೀನಾದರೂ ವಿಭಿನ್ನವಾದವನು, ಸರ್ವಶಕ್ತನು ಅಪ್ಪ. ನಿನ್ನ ಆಲೋಚನೆಗಳು ಬಹಳ ಉನ್ನತವಾಗಿವೆ. ತಿರಸ್ಕರಿಸಲ್ಪಟ್ಟದನ್ನು ಕೂಡ ಅಪ್ಪ ನೀನೇ ತಳ್ಳಿ ಹಾಕಿದ್ದರೂ ಕೂಡ ನೀನು ಪುನಃ ಸೇರಿಸಿಕೊಂಡು ಅದನ್ನು ಆಶೀರ್ವದಿಸಿ ನಿನ್ನ ಉನ್ನತವಾದಂಥ ಹಂತಗಳಿಗೇರಿಸಿ ಅದರಲ್ಲಿ ಮಹಿಮೆಗೊಳ್ಳುವಂಥ ದೇವರೇ, ಈ ದಿವಸ ಯಾರ್ಯಾರಪ್ಪ ತಿರಸ್ಕರಿಸಲ್ಪಟ್ಟಂಥ ಅವಸ್ಥೆಯಲ್ಲಿಯೂ ಕಣ್ಣೀರಿನಲ್ಲಿಯೂ ಅಪ್ಪ ಕಳವಳದಲ್ಲಿಯೂ ಜೀವಿತವನ್ನು ನಡೆಸುತ್ತಾ ಇದ್ದಾರೋ ಅವರನ್ನ ಸಂಧಿಸು ಕರ್ತನೆ. ಈ ವಾಕ್ಯಗಳಿಂದ ಅವರನ್ನು ಬಲಪಡಿಸುತ್ತಾ ಇದ್ದೆ, ಅದಕ್ಕೋಸ್ಕರ ಸ್ತೋತ್ರ. ಜೀವಿತವನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇರುವಂಥ ಒಬ್ಬೊಬ್ಬರೂ ಕೂಡ ಆಶೀರ್ವಾದಗಳನ್ನು ಕಾಣಲಿ. ದಿವಸದಿಂದ.